ಯಾವ ಬಾಕ್ಸ್ನಲ್ಲಿ ಸಿಂಹ ಅಡಗಿದೆ? In which box is the lion hidden? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಗೆಸ್ ಮಾಡಕ್ ರೆಡಿನಾ ಸ್ನೇಹಿತರೆ? ಯಾವ ಬಾಕ್ಸ್ನಲ್ಲಿ ಮಾವಿನ ಹಣ್ಣು ಇದೆ? In which box is the mango? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಗೆಸ್ ಮಾಡಕ್ ರೆಡಿನಾ ಸ್ನೇಹಿತರೆ? ಯಾವ ಬಾಕ್ಸ್ನಲ್ಲಿ ಚಂದ್ರನ ಚಿತ್ರ ಇದೆ? In which box is the picture of the moon? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಗೆಸ್ ಮಾಡಕ್ ರೆಡಿನಾ ಸ್ನೇಹಿತರೆ? ಯಾವ ಬಾಕ್ಸ್ ಒಳಗೆ ಜುವೆಲ್ ಇದೆ? In which box is the jewel inside? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಗೆಸ್ ಮಾಡಕ್ ರೆಡಿನಾ ಸ್ನೇಹಿತರೆ? ಯಾವ ಬಾಕ್ಸ್ನಲ್ಲಿ ಮೊಬೈಲ್ ಫೋನ್ ಅಡಗಿದೆ? In which box is the mobile phone hidden? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಗೆಸ್ ಮಾಡಕ್ ರೆಡಿನಾ ಸ್ನೇಹಿತರೆ? ಯಾವ ಬಾಕ್ಸ್ನಲ್ಲಿ ಮಸಾಲೆ ದೋಸೆ ಇದೆ? In which box is the masala dosa? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಗೆಸ್ ಮಾಡಕ್ ರೆಡಿನಾ ಸ್ನೇಹಿತರೆ? ಯಾವ ಬಾಕ್ಸ್ನಲ್ಲಿ ಕ್ರಿಕೆಟ್ ಬಾಲ್ ಅಡಗಿದೆ? In which box is the cricket ball hidden? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಗೆಸ್ ಮಾಡಕ್ ರೆಡಿನಾ ಸ್ನೇಹಿತರೆ? ಯಾವ ಬಾಕ್ಸ್ನಲ್ಲಿ ಗುಲಾಬಿ ಹೂವಿದೆ? In which box is the picture of rose? Guess ಮಾಡಿ, ಸರ್ಪ್ರೈಸ್ ನೋಡಿ. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ಗೆಸ್ ಮಾಡಿ, ಲಕ್ ಟ್ರೈ ಮಾಡಿ, ಗೇಮ್ನ ಎಂಜಾಯ್ ಮಾಡಿ. Thank you.